ನಮಸ್ಕಾರ ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ದೊಡ್ಡಬಸಪ್ಪ ಬಿ, ನಿವೃತ್ತ ಪ್ರೌಢಶಾಲಾ ವಿಜ್ಞಾನ ಶಿಕ್ಷಕನಾಗಿದ್ದು, ಸ್ನೇಹಿತರೆ, ಇಂದು ನಾವು ನೀರಿನ ವಿದ್ಯುತ್ ವಿಭಜನೆಯ ಪ್ರಯೋಗವನ್ನ ಮಾಡೋಣ. ಬೇಕಾಗುವ ಸಾಮಗ್ರಿಗಳು: ಒಂದು ಪಾರದರ್ಶಕವಾದ ಪ್ಲಾಸ್ಟಿಕ್ ಬಾಕ್ಸ್, ಗ್ರಾಫೈಟ್ ಕಡ್ಡಿಗಳು ಎರಡು, ವಾಹಕ ತಂತಿ ಎರಡು ತುಂಡುಗಳು. ಈ ಒಂದು ಪ್ಲಾಸ್ಟಿಕ್ ಬಾಕ್ಸ್ ಅನ್ನ ಇಡ್ಲಿಕ್ಕೆ ಎರಡು ಕಾರ್ಡ್ಬೋರ್ಡಿನ ಬಾಕ್ಸ್ಗಳು, ನೀರು, ಸಲ್ಫೂರಿಕ್ ಆಮ್ಲ, ಡ್ರಾಪರ್, ಎರಡು ಪ್ರಣಾಳಗಳು. ಈ ಪ್ರಣಾಳಗಳನ್ನು ಕೂಡಿಸ್ಲಿಕ್ಕೆ ಒಂದು ರಂಧ್ರಗಳನ್ನು ಮಾಡಿಕೊಂಡಿರ್ತಕ್ಕಂತಹ ರಟ್ಟಿನ ಪಟ್ಟಿ ಹಾಗೂ ಹನ್ನೆರಡು ವೋಲ್ಟಿನ ಒಂದು ಬ್ಯಾಟ್ರಿ. ಇದನ್ನು ಮಾಡುವ ವಿಧಾನ ನೋಡೋಣ. ಮೊದಲಿಗೆ ಈ ಪಾರದರ್ಶಕ ಪ್ಲಾಸ್ಟಿಕ್ ಬಾಕ್ಸ್ ಅನ್ನ ತೆಗೆದುಕೊಂಡು ಅದರ ತಳದಲ್ಲಿ ಸುಮಾರು ನಾಲ್ಕರಿಂದ ಐದು ಸೆಂಟಿಮೀಟರ್ ಅಂತರದಲ್ಲಿ ಎರಡು ರಂಧ್ರಗಳನ್ನ ಮಾಡಿಕೊಳ್ಬೇಕು. ಆ ರಂಧ್ರಗಳಲ್ಲಿ ಈ ಗ್ರಾಫೈಟ್ ಕಡ್ಡಿಗಳನ್ನ ಸೇರಿಸ್ಬೇಕು. ಈ ಗ್ರಾಫೈಟ್ ಕಡ್ಡಿಗಳನ್ನ ಈ ಬ್ಯಾಟರಿಯ ಶೆಲ್ಗಳಿಂದ ನಾವು ಪಡಿಬಹುದು. ಇರದೇ ಇದ್ರೆ ಪೆನ್ಸಿಲಿನ ಲೆಡ್ನಲ್ಲಿಯೂ ಸಹಿತ ಈ ಗ್ರಾಫೈಟ್ ಇರ್ತದ. ಪೆನ್ಸಿಲಿನ ಹಿಂದೆ ಮತ್ತು ಮುಂದೆ ಮೆಂಡರ್ನ ಸಹಾಯದಿಂದ ಮೇಲಿನ ಹೊದಿಕೆಯನ್ನ ತೆಗೆದು ನಾವು ಗ್ರಾಫೈಟ್ ಕಡ್ಡಿ ಹೊರಗಡೆ ಬರುವಂತೆ ಮಾಡಿ ಅದನ್ನ ಈ ರಂಧ್ರದಲ್ಲಿ ನಾವು ಸೇರಿಸಬಹುದು. ನಂತರ ನೀರು ಸೋರದಂತೆ ಬಹಳಷ್ಟು ಎಚ್ಚರಿಕೆಯಿಂದ ಇದರ ಸುತ್ತಲೂ, ಗ್ರಾಫೈಟ್ ಕಡ್ಡಿಗಳ ಸುತ್ತಲೂ ರಂಧ್ರ ಇರುವಲ್ಲಿ ಫೆವಿಕ್ವಿಕ್ ಅನ್ನ ಹಾಕಬೇಕು. ಮೇಲ್ಗಡೆ ಮತ್ತು ಕೆಳಗಡೆ ಫೆವಿಕ್ವಿಕ್ ಅನ್ನ ಹಾಕಬೇಕು. ನೀರು ಯಾವುದೇ ಕಾರಣಕ್ಕೂ ಲೀಕ್ ಆಗಬಾರದು. ಇಷ್ಟಾದ ನಂತರ ಈ ಗ್ರಾಫೈಟಿನ ಕಡ್ಡಿಯ ಕೆಳಗಿನ ತುದಿಗಳಿಗೆ ಎರಡು ವಾಹಕ ತಂತಿಗಳನ್ನು ನಾವು ಜೋಡಿಸ್ಕೊಳ್ಬೇಕು. ನಾನೀಗಾಗಲೇ ಎರಡು ವಾಹಕ ತಂತಿಗಳನ್ನ ಜೋಡಿಸ್ಕೊಂಡಿದ್ದೇನೆ. ಇಷ್ಟಾದ ನಂತರ ಈ ಒಂದು ಪ್ಲಾಸ್ಟಿಕ್ ಬಾಕ್ಸ್ನಲ್ಲಿ ನಾವು ನೀರನ್ನ ಹಾಕೊಳ್ಬೇಕು.
ನಾನೀಗ ನೀರನ್ನ ಹಾಕೊಳ್ತಾ ಇದ್ದೀನಿ. ಗ್ರಾಫೈಟ್ ದಂಡಗಳು ನೀರಿನಲ್ಲಿ ಸಂಪೂರ್ಣವಾಗಿ ಮುಳುಗಿರಬೇಕು. ನೀರು ಬಹಳಷ್ಟು ದುರ್ಬಲವಾದ ವಿದ್ಯುತ್ತಿನ ವಾಹಕ ಆಗಿರುವುದರಿಂದ ವಿದ್ಯುತ್ತಿನ ವಾಹಕತೆಯನ್ನ ಹೆಚ್ಚಿಸುವುದರ ಸಲುವಾಗಿ ನಾವು ಎಂಟತ್ತು ಹನಿ ಗಂಧಕಾಮ್ಲ ಅಥವಾ ಸಲ್ಫೂರಿಕ್ ಆಮ್ಲವನ್ನ ಈ ನೀರಿಗೆ ನಿಧಾನವಾಗಿ ಹಾಕೊಳ್ಬೇಕು. ಯಾವಾಗಲೂ ನೀರಿಗೆ ಆಮ್ಲವನ್ನ ಹಾಕಬೇಕು, ಆಮ್ಲಕ್ಕೆ ನೀರನ್ನ ಹಾಕಬಾರದು. ಓಕೆ ಗೆಳೆಯರು, ಈಗ ಪ್ರಣಾಳಗಳನ್ನು ತೆಗೆದುಕೊಂಡು ಅದರ ತುಂಬ ನೀರನ್ನ ತುಂಬಿ ಮೇಲೆ ಬೆರಳನ್ನ ಒತ್ತಿ ಹಿಡಿದು ಅದನ್ನು ನಿಧಾನವಾಗಿ ಈ ನೀರಿನಲ್ಲಿ ಮುಳುಗಿಸಿ ನಂತರ ಬೆರಳನ್ನು ತೆಗೆದು ನಿಧಾನವಾಗಿ ಆ ಗ್ರಾಫೈಟ್ ದಂಡಗಳ ಮೇಲೆ ಇಡಬೇಕು. ನಾನೀಗ ಪ್ರಣಾಳಗಳಲ್ಲಿ ನೀರನ್ನು ಹಾಕಿ ಗ್ರಾಫೈಟ್ ದಂಡಗಳ ಮೇಲೆ ಬೋರಲಾಗ್ತೀನಿ. ನೀರಿನಲ್ಲಿ ಮುಳುಗಿಸಿ ಬೆರಳನ್ನು ತೆಗೆದು ಗ್ರಾಫೈಟ್ ದಂಡಗಳ ಮೇಲೆ ಈ ಒಂದು ಪ್ರಣಾಳಗಳನ್ನ ಇಡಬೇಕು. ಈ ಪ್ರಣಾಳದಲ್ಲಿಯೂ ಸಹಿತ ನೀರನ್ನ ತೆಗೆದುಕೊಂಡು ಬೆರಳಿನಿಂದ ಮುಚ್ಚಿ ತಿರುವು ಮುರುವು ಮಾಡಿ ಬಾಕ್ಸಿನ ನೀರಿನಲ್ಲಿ ಮುಳುಗಿಸಿ ನಿಧಾನವಾಗಿ ಈ ಗ್ರಾಫೈಟ್ ದಂಡದ ಮೇಲೆ ಇಡ್ತಾ ಇದ್ದೀನಿ.
ಓಕೆ, ಈ ಪ್ರಣಾಳಗಳು ಸ್ಥಿರವಾಗಿ ನಿಲ್ಲಲಿ ಅಂತ ಹೇಳಿ, ಬೀಳದೇ ಇರಲಿ ಅಂತ ಹೇಳಿ ಒಂದು ರಟ್ಟಿನ ಪಟ್ಟಿಯಲ್ಲಿ ಎರಡು ರಂಧ್ರಗಳನ್ನ ಮಾಡಿಕೊಂಡು ಆ ರಂಧ್ರಗಳಲ್ಲಿ ಈ ಪ್ರಣಾಳಗಳನ್ನ ಸೇರಿಸ್ತಾ ಇದ್ದೀವಿ. ಓಕೆ, ಇಷ್ಟಾದ ನಂತರ ವಾಹಕ ತಂತಿಗಳನ್ನ ಬ್ಯಾಟರಿಗೆ ಸಂಪರ್ಕಿಸಬೇಕು. ಈ ಬ್ಯಾಟರಿಯಲ್ಲಿ ಋಣ ಮತ್ತು ಧನ ಧ್ರುವ ಅಂತ ಹೇಳಿ ಇರ್ತಾವ. ಇಲ್ಲಿ ಚಿಹ್ನೆಗಳನ್ನು ಸಹಿತ ಹಾಕಿರ್ತಾನ. ಇದು ಮೈನಸ್ ಅಂದ್ರೆ ಋಣ ವಿದ್ಯುತ್ ಧ್ರುವ, ಇದು ಪ್ಲಸ್ ಅಂದ್ರೆ ಧನ ವಿದ್ಯುತ್ ಧ್ರುವ. ನಾನಿಲ್ಲಿ ಬ್ಯಾಟರಿಗೆ ಸಂಪರ್ಕವನ್ನ ಕೊಡ್ತಾ ಇದ್ದೇನೆ. ಓಕೆ ಸ್ನೇಹಿತರೆ, ಈಗ ಬ್ಯಾಟರಿಯಿಂದ ವಿದ್ಯುತ್ ಗ್ರಾಫೈಟ್ ದಂಡಗಳ ಮೂಲಕ ಈ ನೀರಿಗೆ ಪ್ರವಹಿಸ್ತಾ ಇದೆ. ನೀರಿನ ವಿದ್ಯುತ್ ವಿಭಜನೆಯ ಕ್ರಿಯೆ ಇಲ್ಲಿ ನಡೀತಾ ಇದೆ. ನೀರಿನಲ್ಲಿರ್ತಕ್ಕಂತಹ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನಿಲಗಳು ಬೇರೆ ಬೇರೆಯಾಗಿ ಪ್ರಣಾಳಗಳಲ್ಲಿ ಸಂಗ್ರಹ ಆಗುತ್ತವೆ. ಈ ಒಂದು ಬ್ಯಾಟರಿಯ ಋಣ ವಿದ್ಯುತ್ ಧ್ರುವವನ್ನ ನಾನು ಈ ಪ್ರಣಾಳಕ್ಕೆ ಸಂಪರ್ಕಗೊಳಿಸಿನಿ. ಆಮೇಲೆ ಧನ ವಿದ್ಯುತ್ ಧ್ರುವವನ್ನ ಈ ಪ್ರಣಾಳಕ್ಕೆ ಸಂಪರ್ಕಗೊಳಿಸಿದ್ದೀನಿ. ಧನ ವಿದ್ಯುತ್ ಧ್ರುವಕ್ಕೆ ನಾವು ಆನೋಡ್ ಅಂತ ಕರಿತೀವಿ. ಧನ ವಿದ್ಯುತ್ ಧ್ರುವಕ್ಕೆ ಆನೋಡ್ ಅಂತ ಕರಿತೀವಿ. ಋಣ ವಿದ್ಯುತ್ ಧ್ರುವಕ್ಕೆ ಕ್ಯಾಥೋಡ್ ಅಂತ ಕರಿತೀವಿ. ಋಣ ವಿದ್ಯುತ್ ಧ್ರುವಕ್ಕೆ ಕ್ಯಾಥೋಡ್ ಅಂತ ಕರಿತೀವಿ. ನೀರಿನ ವಿದ್ಯುತ್ ವಿಭಜನೆ ಆದಾಗ ಕ್ಯಾಥೋಡ್ ನಲ್ಲಿ ಸಂಗ್ರಹವಾಗುವ ಅನಿಲ ಯಾವುದು ಅಂತಂದ್ರೆ ಹೈಡ್ರೋಜನ್. ಆನೋಡ್ ನಲ್ಲಿ ಸಂಗ್ರಹವಾಗುವ ಅನಿಲ ಯಾವುದು ಅಂತಂದ್ರೆ ಆಕ್ಸಿಜನ್. ಓಕೆ ಸ್ನೇಹಿತರೆ, ಈಗ ನಾನು ಮೊಬೈಲ್ ಅನ್ನ ಜೂಮ್ ಮಾಡಿ ಇಲ್ಲಿ ನಡೀತಕ್ಕಂತಹ ನೀರಿನ ವಿದ್ಯುತ್ ವಿಭಜನೆಯ ಕ್ರಿಯೆಯನ್ನ ತಮಗೆ ತೋರಿಸ್ತಾ ಇದ್ದೀನಿ ನೋಡಿ.
ನೋಡಿ ಸ್ನೇಹಿತರೆ, ಅನಿಲದ ಗುಳ್ಳೆಗಳು ಹೇಗೆ ಪ್ರಣಾಳದಲ್ಲಿ ಸಂಗ್ರಹ ಆಗುತ್ತವೆ ಅಂತ ಹೇಳಿ. ಕ್ಯಾಥೋಡ್ ಕಡೆಗೆ ಹೈಡ್ರೋಜನ್ ಅನಿಲ ಸಂಗ್ರಹವಾದರೆ ಈ ಕಡೆ ಆನೋಡ್ ಕಡೆಗೆ ಆಕ್ಸಿಜನ್ ಅನಿಲ ಸಂಗ್ರಹವಾಗುತ್ತದೆ. ಆಮೇಲೆ ಹೈಡ್ರೋಜನ್ ನೀರಿನ ಅಣುವಿನಲ್ಲಿ ಎರಡು ಅನುಪಾತದಲ್ಲಿದ್ದರೆ ಆಕ್ಸಿಜನ್ ಒಂದರಷ್ಟು ಮಾತ್ರ ಇರ್ತದ. ಎಚ್ ಟು ಓ ಅಂದ್ರೆ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನಿಲಗಳ ಅನುಪಾತ ಟೂ is to one ಅನುಪಾತದಂತೆ ಇರ್ತದ. ಆದ್ದರಿಂದ ಯಾವಾಗಲೂ ಕ್ಯಾಥೋಡಿನ ಕಡೆಗೆ ರಿಯಾಕ್ಷನ್ ಏನಿರ್ತತೆ ಬಹಳಷ್ಟು ಫಾಸ್ಟ್ ಇರ್ತತೆ, ಬಹಳಷ್ಟು ವೇಗವಾಗಿ ಅನಿಲಗಳು ಇಲ್ಲಿ ಬಿಡುಗಡೆ ಆಗ್ತವ. ಈ ಒಂದು ಆನೋಡಿನ ಕಡೆಗೆ ಬಿಡುಗಡೆ ಆಗ್ತಕ್ಕಂತಹ ಆಕ್ಸಿಜನ್ ಏನದ ಅದು ನಿಧಾನವಾಗಿ ಬಿಡುಗಡೆ ಆಗ್ತಿರ್ತದ. ಕ್ಯಾಥೋಡಿನ ಕಡೆಗೆ ಫಾಸ್ಟ್ ಇರ್ತತೆ, ವೇಗವಾಗಿರ್ತದೆ ಕ್ರಿಯೆ. ಇಲ್ಲಿ ನಿಧಾನವಾಗಿ ಆ ಅನಿಲದ ಗುಳ್ಳೆಗಳು ಬಿಡುಗಡೆ ಆಗೋದನ್ನ ತಾವು ಗಮನಿಸಿ. ಈ ಒಂದು ನೀರಿನ ವಿದ್ಯುತ್ ವಿಭಜನೆಯ ಕ್ರಿಯೆ ಹಾಗೆ ನಡೆಯುತ್ತಿರಲಿ. ಈ ಒಂದು ವಿದ್ಯುತ್ ವಿಭಜನೆಯ ಕ್ರಿಯೆಯಲ್ಲಿ ನಡೆಯುವ ಹಂತಗಳನ್ನ ಅಥವಾ ಪ್ರಕ್ರಿಯೆಗಳನ್ನ ಸ್ವಲ್ಪ ನಾನಿಲ್ಲಿ ವಿವರಿಸ್ತೀನಿ, ಕೇಳಿ ಸ್ನೇಹಿತರೆ. ಮೊದಲಿಗೆ ಈ ಕ್ಯಾಥೋಡ್ನಲ್ಲಿ ಏನಾಗುತ್ತೆ ಅಂತಂದ್ರೆ ಅಪಕರ್ಷಣ ಕ್ರಿಯೆ ನಡೀತದ. ನೀರಿನ ಅಣುಗಳು ಎಲೆಕ್ಟ್ರಾನ್ಗಳನ್ನ ಸ್ವೀಕರಿಸ್ತವ. ನಾವು ವಿದ್ಯುತ್ತನ್ನ ಹರಿಸಿದಾಗ ಇಲ್ಲಿ ನಾವು ಮೊದ್ಲಾಗ ಸಲ್ಫೂರಿಕ್ ಆಮ್ಲವನ್ನ ಹಾಕಿರ್ತೀವಿ. ಆ ಸಲ್ಫೂರಿಕ್ ಆಮ್ಲ ವಿದ್ಯುತ್ ಪ್ರವಾಹಕ್ಕ ಸುಗಮವಾದಂತಹ ಮಾರ್ಗವನ್ನ ಒದಗಿಸಿರ್ತದ ಅನ್ನೋದನ್ನ ನಾನು ಈಗಾಗಲೇ ಹೇಳಿದ್ದೀನಿ. ಈಗ ಏನಾಗುತ್ತೆ ಇಲ್ಲಿ ಅಂತಂದ್ರೆ ಕ್ಯಾಥೋಡ್ನಲ್ಲಿ ನೀರಿನ ಅಣುಗಳು ಎಲೆಕ್ಟ್ರಾನ್ಗಳನ್ನ ಸ್ವೀಕರಿಸಿ ಹೈಡ್ರೋಜನ್ ಅನಿಲವನ್ನು ಹಾಗೂ ಹೈಡ್ರಾಕ್ಸೈಡ್ ಅಯಾನುಗಳನ್ನ ಉಂಟು ಮಾಡ್ತವ. ಅದರ ಒಂದು ಸಮೀಕರಣವನ್ನ ನಾನಿಲ್ಲಿ ಬರಿತಾ ಇದ್ದೀನಿ ನೋಡ್ರಿ. ಕ್ಯಾಥೋಡ್ನಲ್ಲಿ ಟೂ ಎಚ್ ಟು ಓ ನೀರಿನ ಅಣುಗಳು ಇವು ಏನ್ ಮಾಡ್ತಾವ ಅಂತಂದ್ರೆ ಇಲೆಕ್ಟ್ರಾನ್ಗಳನ್ನ ಸ್ವೀಕರಿಸ್ತವ. ಸ್ವೀಕರಿಸಿ ಹೈಡ್ರೋಜನ್ ಅನಿಲವನ್ನ ಬಿಡುಗಡೆ ಮಾಡ್ತವ ಮತ್ತು ಹೈಡ್ರಾಕ್ಸೈಡ್ ಅನಿಲ ಹೈಡ್ರಾಕ್ಸೈಡ್ ಅಯಾನ್ಗಳನ್ನ ಬಿಡುಗಡೆ ಮಾಡ್ತವ, ಟೂ ಓ ಎಚ್ ಮೈನಸ್. ಇನ್ನ ಆನೋಡ್ನಲ್ಲಿ, ಇದು ಕ್ಯಾಥೋಡ್ನಲ್ಲಿ ನಡೀತಕ್ಕಂತಹ ಕ್ರಿಯೆ. ಕ್ಯಾಥೋಡ್ನಲ್ಲಿ ಏನಾಗ್ತತೆ? ನೀರಿನ ಅಣುಗಳು ಎಲೆಕ್ಟ್ರಾನ್ಗಳನ್ನ ಸ್ವೀಕರಿಸ್ತವ. ಎಲೆಕ್ಟ್ರಾನ್ಗಳನ್ನ ಸ್ವೀಕರಿಸಿ ಹೈಡ್ರೋಜನ್ ಅನಿಲವನ್ನ ಬಿಡುಗಡೆ ಮಾಡ್ತಾವ, ಪ್ಲಸ್ ಹೈಡ್ರಾಕ್ಸೈಡ್ ಅಯಾನುಗಳನ್ನ ಉಂಟು ಮಾಡ್ತಾವ. ಹೈಡ್ರಾಕ್ಸೈಡ್ ಅಯಾನುಗಳು ಋಣ ವಿದ್ಯುತ್ ಅಂಶವನ್ನ ಹೊಂದಿರ್ತಾವ. ಇನ್ನ ಆನೋಡ್ನಲ್ಲಿ ಏನಾಗುತ್ತ ಈ ಕಡೆ ಅಂತಂದ್ರೆ, ಆನೋಡ್ ಧನ ವಿದ್ಯುತ್ ಧ್ರುವ, ಕ್ಯಾಥೋಡ್ ಋಣ ವಿದ್ಯುತ್ ಧ್ರುವ, ಆನೋಡ್ ಧನ ವಿದ್ಯುತ್ ಧ್ರುವ. ಆನೋಡ್ನಲ್ಲಿ ಉತ್ಕರ್ಷಣ ಕ್ರಿಯೆ ನಡೀತದ. ಅಂದ್ರೆ ಇಲ್ಲಿ ನೀರಿನ ಅಣುಗಳು ಎಲೆಕ್ಟ್ರಾನ್ಗಳನ್ನ ಬಿಟ್ಟು ಕೊಡ್ತಾವ. ಇಲ್ಲಿ ಕ್ಯಾಥೋಡ್ನಲ್ಲಿ ನೀರಿನ ಅಣುಗಳು ಎಲೆಕ್ಟ್ರಾನ್ಗಳನ್ನ ಸ್ವೀಕರಿಸ್ತವ, ಆನೋಡ್ನಲ್ಲಿ ನೀರಿನ ಅಣುಗಳು ಎಲೆಕ್ಟ್ರಾನ್ಗಳನ್ನ ಬಿಟ್ಟು ಕೊಡ್ತವ. ಎಲೆಕ್ಟ್ರಾನ್ಗಳನ್ನ ಬಿಟ್ಟುಕೊಟ್ಟು ಆಕ್ಸಿಜನ್ ಅನಿಲವನ್ನು ಉಂಟು ಮಾಡ್ತಾವ ಮತ್ತು ಹೈಡ್ರೋಜನ್ ಅಯಾನ್ಗಳನ್ನ ಉಂಟು ಮಾಡ್ತಾವ. ಅದರ ಒಂದು ಸಮೀಕರಣವನ್ನ ನಾನಿಲ್ಲಿ ತಿಳಿಸ್ತೀನಿ ನೋಡ್ರಿ. ಟೂ ಎಚ್ ಟು ಓ ಆನೋಡ್ನಲ್ಲಿ ಇರ್ತಕ್ಕಂತಹ ನೀರಿನ ಅಣುಗಳು, ಟೂ ಎಚ್ ಟು ಓ ನೀರಿನ ಅಣುಗಳು ಏನ್ ಮಾಡ್ತಾವ? ಆಕ್ಸಿಜನ್ ಅನ್ನ ಬಿಟ್ಕೊಡ್ತಾವ. ಆಮೇಲೆ ಹೈಡ್ರೋಜನ್ ಅನಿಲವನ್ನ ಆಕ್ಸಿ ಹೈಡ್ರೋಜನ್ ಅಯಾನುಗಳನ್ನ ಬಿಟ್ಕೊಡ್ತಾವ. ನಾಲ್ಕು ಹೈಡ್ರೋಜನ್ ಪರಮಾಣುಗಳದಾವ, ಫೋರ್ ಎಚ್ ಪ್ಲಸ್ ಹೈಡ್ರೋಜನ್ ಅಯಾನುಗಳಿವು. ಆಮೇಲೆ ನಾಲ್ಕು ಎಲೆಕ್ಟ್ರಾನ್ಗಳನ್ನು ಬಿಟ್ಟು ಕೊಡ್ತಾವ ನೋಡ್ರಿ. ನಾಲ್ಕು ಎಲೆಕ್ಟ್ರಾನ್ಗಳನ್ನು ಬಿಟ್ಟು ಕೊಟ್ಟಾಗ ಇದು ಫೋರ್ ಎಚ್ ಪ್ಲಸ್ ಅಯಾನ್ ಆಗಿರ್ತದ. ಸೊ ಆನೋಡ್ನಲ್ಲಿ ನಡೀತಕ್ಕಂತಹ ಕ್ರಿಯೆ ಏನಪ್ಪಾ ಅಂತಂದ್ರೆ, ಇಲ್ಲಿರ್ತಕ್ಕಂತಹ ನೀರಿನ ಅಣುಗಳು ನಾಲ್ಕು ಎಲೆಕ್ಟ್ರಾನ್ಗಳನ್ನ ಬಿಟ್ಟುಕೊಟ್ಟು ನಾಲ್ಕು ಹೈಡ್ರೋಜನ್ ಅಯಾನ್ಗಳಾಗಿ ಆಕ್ಸಿಜನ್ ಅನಿಲವನ್ನ ಬಿಡುಗಡೆ ಮಾಡ್ತವ. ಈ ರೀತಿಯಾಗಿ ಕ್ಯಾಥೋಡ್ ಮತ್ತು ಆನೋಡ್ನಲ್ಲಿ ಕ್ರಿಯೆಗಳು ಜರುಗ್ತಿರ್ತವ. ಆಮೇಲೆ ಈ ಒಂದನೇ ಮತ್ತು ಎರಡನೇ ಸಮೀಕರಣಗಳಿಂದ ಬಿಡುಗಡೆ ಆಗ್ತಕ್ಕಂತಹ ಹೈಡ್ರೋಜನ್ ಅಯಾನ್ಗಳು ಮತ್ತು ಹೈಡ್ರಾಕ್ಸೈಡ್ ಅಯಾನ್ಗಳು. ಆನೋಡ್ನಿಂದ ಹೈಡ್ರೋಜನ್ ಅಯಾನ್ಗಳು ಬಿಡುಗಡೆ ಆಗ್ತಾವ, ಕ್ಯಾಥೋಡ್ಲಿಂದ ಹೈಡ್ರಾಕ್ಸೈಡ್ ಅಯಾನ್ಗಳು ಬಿಡುಗಡೆ ಆಗ್ತಾವ. ಇದರ ಮುಂದಿನ ಪ್ರಕ್ರಿಯೆ ಏನಾಗುತ್ತ ಅಂತಂದ್ರೆ, ಈ ಕ್ಯಾಥೋಡ್ನಲ್ಲಿ ಇಲ್ಲಿ ಕ್ಯಾಥೋಡ್ನಲ್ಲಿ ಅಪಕರ್ಷಣ ಕ್ರಿಯೆಯಿಂದ ಆನೋಡ್ನಲ್ಲಿ ಬಿಡುಗಡೆ ಆಗ್ತಕ್ಕಂತಹ ಆನೋಡ್ನಲ್ಲಿ ಬಿಡುಗಡೆ ಆಗ್ತಕ್ಕಂತಹ ಎಚ್ ಪ್ಲಸ್ ಅಯಾನುಗಳು, ಹೈಡ್ರೋಜನ್ ಅಯಾನುಗಳು ಇವು ಕ್ಯಾಥೋಡಿನ ಕಡೆಗೆ ಆಕರ್ಷಣೆ ಆಗ್ತಾವ. ಋಣ ವಿದ್ಯುತ್ ಧ್ರುವ ಅಲ್ಲ ಕ್ಯಾಥೋಡ್ ಅಂತಂದ್ರೆ. ಇವು ಹೈಡ್ರೋಜನ್ ಅಯಾನುಗಳು ಧನ ವಿದ್ಯುತ್ ಅಂಶವನ್ನು ಹೊಂದಿರ್ತಾವ. ಸೊ ಇವು ಏನಾಗ್ತಾವ, ಕ್ಯಾಥೋಡಿನ ಕಡೆಗೆ ಆಕರ್ಷಿತ ಆಗ್ತಾವ. ಕ್ಯಾಥೋಡ್ ಕಡೆಗೆ ಚಲಿಸಿ ಅಲ್ಲೇನಾಗ್ತಾವ ಈ ಹೈಡ್ರೋಜನ್ ಅಯಾನುಗಳು ಅಂತಂದ್ರೆ ಇಲೆಕ್ಟ್ರಾನ್ಗಳನ್ನ ಸ್ವೀಕರಿಸಿ, ಯಾಕಂದ್ರೆ ಎಲೆಕ್ಟ್ರಾನ್ಗಳನ್ನ ಬಿಟ್ಟು ಕೊಟ್ಟು ಇವು ಧನ ಆವೇಶವನ್ನು ಹೊಂದಿರ್ತಾವ. ಕ್ಯಾಥೋಡ್ ನಲ್ಲಿ ಏನಾಗ್ತಾವ ಅಂತಂದ್ರೆ ಈ ಹೈಡ್ರೋಜನ್ ಅಯಾನ್ಗಳು ಇಲೆಕ್ಟ್ರಾನ್ಗಳನ್ನ ಸ್ವೀಕರಿಸ್ತವ. ಎಲೆಕ್ಟ್ರಾನ್ಗಳನ್ನ ಸ್ವೀಕರಿಸಿ ಮತ್ತ ಹೈಡ್ರೋಜನ್ ಅನಿಲವನ್ನ ಬಿಡುಗಡೆ ಮಾಡ್ತವ. ಇದರ ಒಂದು ಸಮೀಕರಣವನ್ನ ನಾನಿಲ್ಲಿ ತೋರಿಸ್ತೀನಿ ನೋಡ್ರಿ. Two H plus plus two electron, ಎರಡು ಎಲೆಕ್ಟ್ರಾನ್ಗಳು, ಇಲ್ಲಿ ಎರಡು ಹೈಡ್ರೋಜನ್ ಅಯಾನ್ಗಳದಾವ. ಸೊ ಎರಡು ಎಲೆಕ್ಟ್ರಾನ್ಗಳನ್ನ ಸ್ವೀಕರಿಸಿ ಎರಡು ಎಲೆಕ್ಟ್ರಾನ್ಗಳನ್ನ ಬಿಟ್ಟುಕೊಟ್ಟು ಎರಡು ಹೈಡ್ರೋಜನ್ ಅಯಾನ್ಗಳಾಗಿದ್ವು. ಈಗ ಎರಡು ಎಲೆಕ್ಟ್ರಾನ್ಗಳನ್ನ ಸ್ವೀಕರಿಸಿ ಮರಳಿ ಏನಾಗ್ತತೆ, ಎಚ್ ಟು ಅನಿಲ ಬಿಡುಗಡೆ ಆಗ್ತತೆ. ಆ ಅನಿಲ ಸಹಿತ ಈ ಕ್ಯಾಥೋಡ್ ನಲ್ಲಿ ಬಂದು ಸಂಗ್ರಹ ಆಗ್ತೈತೆ. ಇನ್ನು ಇಲ್ಲಿ ಆನೋಡ್ ನಲ್ಲಿ ಏನಾಗುತ್ತ ಅನ್ನೋದು ನೋಡ್ರಿ. ಕ್ಯಾಥೋಡ್ ನಲ್ಲಿ ಯಾವ ಅಯಾನುಗಳು ಬಿಡುಗಡೆ ಆಗಿದ್ವು ಅಂತಂದ್ರೆ ಕ್ಯಾಥೋಡ್ ನಲ್ಲಿ ಹೈಡ್ರಾಕ್ಸೈಡ್ ಅಯಾನುಗಳು ಬಿಡುಗಡೆ ಆಗಿದ್ವು. ಈ ಹೈಡ್ರಾಕ್ಸೈಡ್ ಅಯಾನುಗಳು ಋಣ ವಿದ್ಯುತ್ ಅಂಶವನ್ನು ಹೊಂದಿರುವುದರಿಂದ ಅವುಗಳು ಧನ ವಿದ್ಯುತ್ ಧ್ರುವದ ಕಡೆಗೆ ಅಂದ್ರೆ ಆನೋಡಿನ ಕಡೆಗೆ ಆಕರ್ಷಿತ ಆಗ್ತವ. ಸೊ ಈ ಹೈಡ್ರಾಕ್ಸೈಡ್ ಅಯಾನುಗಳು ಆನೋಡ್ ನಲ್ಲಿ ಬಂದಾಗ ಅಲ್ಲಿ ಏನಾಗ್ತದ ಅಂತಂದ್ರೆ ಇವುಗಳು ಯಾವ ಹೈಡ್ರಾಕ್ಸೈಡ್ ಅಯಾನುಗಳು ಇಲೆಕ್ಟ್ರಾನ್ಗಳನ್ನ ಬಿಟ್ಟುಕೊಟ್ಟು ಇಲ್ಲಿ ಎಲೆಕ್ಟ್ರಾನ್ಗಳನ್ನ ಸ್ವೀಕರಿಸಿದ್ವು. ಹೈಡ್ರೋಜನ್ ಅಯಾನ್ಗಳು ಎಲೆಕ್ಟ್ರಾನ್ಗಳನ್ನ ಸ್ವೀಕರಿಸಿ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡಿದ್ವು. ಸೊ ಇಲ್ಲಿ ಏನಾಗುತ್ತೆ ಆನೋಡ್ ನಲ್ಲಿ ಅಂತಂದ್ರೆ ಇಲ್ಲಿ ಹೈಡ್ರಾಕ್ಸೈಡ್ ಅಯಾನುಗಳು ಇಲೆಕ್ಟ್ರಾನ್ಗಳನ್ನ ಬಿಟ್ಟುಕೊಟ್ಟು ಆಕ್ಸಿಜನ್ ಅನಿಲವನ್ನ ಬಿಡುಗಡೆ ಮಾಡ್ತವ. ಅದರ ಒಂದು ಸಮೀಕರಣ ನೋಡ್ರಿ. Four O H minus hydroxide ಅಯಾನ್ಗಳು. ಇವು ಏನ್ ಮಾಡ್ತಾವ? ಒಂದು ಓ ಎಚ್ ಒಂದು ಋಣ ವಿದ್ಯುತ್ ಅಂಶವನ್ನು ಹೊಂದಿರ್ತತೆ. ಸೊ ಇಲ್ಲಿ ನಾಲ್ಕು ಓ ಎಚ್ ಅಯಾನುಗಳು ಅದಾವ. ಆದ್ದರಿಂದ ಇಲ್ಲಿ ನಾಲ್ಕು ಎಲೆಕ್ಟ್ರಾನ್ಗಳು ಏನಾಗ್ಬೇಕು? ಬಿಡುಗಡೆ ಆಗ್ಬೇಕು. ಜೊತೆಗೆ ಆಕ್ಸಿಜನ್ ಅನಿಲ ಬಿಡುಗಡೆ ಆಗ್ತತೆ. ಮತ್ತು ಇಲ್ಲಿ ಏನಾಗುತ್ತೆ ಅಂತಂದ್ರೆ ನೋಡ್ರಿ, ನೀರಿನ ಅಣುಗಳು ಬಿಡುಗಡೆ ಆಗ್ತಾವ, ಟೂ ಎಚ್ ಟು ಓ. ಆಮೇಲೆ ನಾಲ್ಕು ಎಲೆಕ್ಟ್ರಾನ್ಗಳು ಬಿಡುಗಡೆ ಆಗ್ತಾವ, ನಾಲ್ಕು ಎಲೆಕ್ಟ್ರಾನ್ಗಳು ಬಿಡುಗಡೆ ಆಗ್ತಾವ, ಆಕ್ಸಿಜನ್ ಬಿಡುಗಡೆ ಆಗ್ತೈತೆ ಮತ್ತು ನೀರಿನ ಅಣುಗಳು ಸಹಿತ ಬಿಡುಗಡೆ ಆಗ್ತಾವ. ಸೊ ಆನೋಡಿನ ಕಡೆಗೆ ನಡೀತಕ್ಕಂತಹ ಈ ಒಂದು ಕ್ರಿಯೆಯಿಂದಲೂ ಸಹಿತ ಆಕ್ಸಿಜನ್ ಬಿಡುಗಡೆ ಆಗ್ತೈತೆ. ಆಮೇಲೆ ಕ್ಯಾಥೋಡಿನ ಕಡೆಗೆ ನಡೆಯುವಂತಹ ಈ ಒಂದು ಅಯಾನುಗಳ ಒಂದು ಚಲನೆಯಿಂದಲೂ ಸಹಿತ ಹೈಡ್ರೋಜನ್ ಅನಿಲ ಕ್ಯಾಥೋಡ್ ಕಡೆಗೆ ಬಿಡುಗಡೆ ಆಗ್ತೈತೆ. ಈ ನಾಲ್ಕು ಎಲೆಕ್ಟ್ರಾನ್ಗಳು ಮತ್ತೆ ಏನಾಗ್ತಾವ ಅಂತಂದ್ರೆ ಆನೋಡ್ನಿಂದ ಕ್ಯಾಥೋಡಿನ ಕಡೆಗೆ ಚಲಿಸ್ತಾವ, ಮತ್ತ ಅಲ್ಲಿರ್ತಕ್ಕಂತಹ ನೀರಿನ ಅಣುಗಳು ಆ ಎಲೆಕ್ಟ್ರಾನ್ಗಳನ್ನ ಸ್ವೀಕರಿಸ್ತಾವ. ಕ್ಯಾಥೋಡ್ನಲ್ಲಿ ಸ್ವೀಕರಿಸಿ ಹೈಡ್ರೋಜನ್ ಅನಿಲವನ್ನ ಬಿಡುಗಡೆ ಮಾಡ್ತಾವ, ಮತ್ತ ಹೈಡ್ರಾಕ್ಸೈಡ್ ಅಯಾನ್ಗಳನ್ನ ಬಿಡುಗಡೆ ಮಾಡ್ತಾವ. ಎರಡು ರೀತಿಯ ಸೈಕಲ್ ಇಲ್ಲಿ ನಡೀತದ. ಒಟ್ಟಾರೆಯಾಗಿ ಈ ಒಂದು ನೀರಿನ ವಿದ್ಯುತ್ ವಿಭಜನೆಯ ರಾಸಾಯನಿಕ ಸಮೀಕರಣದ ಒಂದು ಸಾರಾಂಶವನ್ನ ನಾವು ಈ ರೀತಿಯಾಗಿ ಬರಿಬಹುದು. Two H two O is equal to two H two plus O two. Hydrogen ಅನಿಲ, ಆಕ್ಸಿಜನ್ ಅನಿಲ. ಹೈಡ್ರೋಜನ್ ಅನಿಲ ಕ್ಯಾಥೋಡ್ ಕಡೆಗೆ ಬಿಡುಗಡೆ ಆಗ್ತತೆ, ಆಕ್ಸಿಜನ್ ಅನಿಲ ಆನೋಡ್ ಕಡೆಗೆ ಬಿಡುಗಡೆ ಆಗ್ತಿರ್ತತೆ. ಓಕೆ ಸ್ನೇಹಿತರೆ, ಎಸ್ ನೋಡಿ ಸ್ನೇಹಿತರೆ, ಈ ಕ್ಯಾಥೋಡ್ನಲ್ಲಿ ನೀರಿನ ಕೆಳಮುಖ ಸ್ಥಾನಪಲ್ಲಟದಿಂದ ಈ ಪ್ರಣಾಳದಲ್ಲಿ ಸಂಪೂರ್ಣವಾಗಿ ಹೈಡ್ರೋಜನ್ ಅನಿಲ ಸಂಗ್ರಹ ಆಗ್ಯದ. ಇಲ್ಲಿ ಆನೋಡ್ನಲ್ಲಿ ಸ್ವಲ್ಪ ಮಾತ್ರ ಆಕ್ಸಿಜನ್ ಅನಿಲ ಸಂಗ್ರಹ ಆಗ್ಯದ. ಯಾಕಂತಂದ್ರೆ ಆ ಆಕ್ಸಿಜನ್ ಅನಿಲ ಮರಳಿ ನೀರಿನೊಳಗ ಹೆಚ್ಚಿನ ಪ್ರಮಾಣದಲ್ಲಿ ಕರಗುವುದರಿಂದ ಇಲ್ಲಿ ಆ ಅನುಪಾತ ರೇಷಿಯೋ ಏನಂತೀವಿ, ಆ ಅನುಪಾತದಲ್ಲಿ ಅನಿಲ ಸಂಗ್ರಹ ಆಗೋದಿಲ್ಲ, ಸ್ವಲ್ಪ ಮಾತ್ರ ಇಲ್ಲಿ ಆಕ್ಸಿಜನ್ ಸಂಗ್ರಹ ಆಗ್ಯದ. ಈ ನೀರಿನ ವಿದ್ಯುತ್ ವಿಭಜನೆಯಿಂದ electrolysis of water ಅಂತೀವಿ. ನೀರಿನ ವಿದ್ಯುತ್ ವಿಭಜನೆಯಿಂದ ನಮಗೆ ಶುದ್ಧವಾದ ಹೈಡ್ರೋಜನ್ ಮತ್ತು ಶುದ್ಧವಾದ ಆಕ್ಸಿಜನ್ ಸಿಗುತ್ತ. ಹೈಡ್ರೋಜನ್ ಇದೊಂದು ಹಸಿರು ಅನಿಲ ಅಂತನೂ ನಾವು ಕರಿಬಹುದು, ಹಸಿರು ಇಂಧನ ಅಂತನೂ ನಾವು ಕರಿಬಹುದು. ಇದು ವ್ಯಾಪಕ ದಹನಶೀಲ ಗುಣವನ್ನ ಹೊಂದಿರ್ತದ.
ಆಮೇಲೆ ಈ ಆಕ್ಸಿಜನ್ ಶುದ್ಧ ರೂಪದಲ್ಲಿ ಇರೋದ್ರಿಂದ ಇದನ್ನ ಆಸ್ಪತ್ರೆಗಳಲ್ಲಿ ಆಕ್ಸಿಜನ್ ಅನ್ನ ಉಸಿರಾಟ ಕ್ರಿಯೆಗಾಗಿ ಆಕ್ಸಿಜನ್ ಸಿಲಿಂಡರ್ ಅಂತ ನಾವೇನ್ ಹೇಳ್ತೀವಿ, ಆ ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಆಕ್ಸಿಜನ್ ಅನ್ನ ಉಪಯೋಗಿಸ್ಬೋದು. ಆಮೇಲೆ ಎಲ್ಲಾ ಜೀವಿಗಳಿಗೂ ಉಸಿರಾಟಕ್ಕಾಗಿ ಆಕ್ಸಿಜನ್ ಬೇಕಾಗ್ತತೆ. ಸೊ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಉಪಯೋಗಗಳು ಸಾಕಷ್ಟು ಅದಾವ. ಓಕೆ ಸ್ನೇಹಿತರೆ, ಈ ಒಂದು ಹೈಡ್ರೋಜನ್ ಅನಿಲ ಸಂಗ್ರಹವಾದಂತಹ ಪ್ರಣಾಳವನ್ನ ನಾನು ನಿಧಾನವಾಗಿ ತೆಗೆದು ಅದಕ್ಕೆ ಉರಿಯುತ್ತಿರುವ ಕಡ್ಡಿಯನ್ನ ಹಿಡಿತೀನಿ. ಪಾಪ್ ಅಥವಾ ಪಟ್ ಅಂತಕ್ಕಂತಹ ಶಬ್ದ ಬರ್ತದೋ ಇಲ್ಲೋ ಅನ್ನೋದನ್ನ ನೋಡ್ರಿ. ಓ, ವೆರಿ ನೈಸ್. ಕೇಳಿದ್ರಲ್ಲ ಸ್ನೇಹಿತರೆ? ಓಕೆ ಸ್ನೇಹಿತರೆ, ಮತ್ತೆ ಮುಂದಿನ ವಾರ ಹೊಸ ಪ್ರಯೋಗದೊಂದಿಗೆ ತಮ್ಮೆದುರಿಗೆ ಬರುತ್ತೇನೆ. ಧನ್ಯವಾದಗಳು.